ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಹೇಗೆ ತಂದೆ ತಮ್ಮ ಶೃಂಗಾರ ಮಾಡುತ್ತಿದ್ದಾರೆ ಹಾಗೆಯೇ ತಾವು ಅನ್ಯರ ಶೃಂಗಾರ ಮಾಡಬೇಕು. ಇಡೀ ದಿನ ಸರ್ವಿಸ್ ಮಾಡಿ ಯಾರೇ ಬಂದರೂ ಅವರಿಗೆ ತಿಳಿಸಿರಿ, ಚಿಂತೆಯ ಯಾವುದೇ ಮಾತಿಲ್ಲ. ಪ್ರಶ್ನೆ: ಈ ಜ್ಞಾನವನ್ನು ಕೋಟಿಯಲ್ಲೂ ಕೆಲವರಷ್ಟೇ ತಿಳಿದುಕೊಳ್ಳುತ್ತಾರೆ ಮತ್ತು ಧಾರಣೆ ಮಾಡಿಕೊಳ್ಳುತ್ತಾರೆ, ಈ ರೀತಿ ಏಕೆ? ಉತ್ತರ: ಏಕೆಂದರೆ ತಾವೆಲ್ಲರೂ ಸಹ ಹೊಸ ಮಾತುಗಳನ್ನು ಹೇಳುತ್ತೀರಾ. ಪರಮಾತ್ಮ ಬಿಂದು ರೂಪವಾಗಿದ್ದಾರೆ ಎಂದು ತಾವು ಹೇಳುತ್ತೀರಾ. ಕೇಳಿ ತಬ್ಬಿಬ್ಬಾಗುತ್ತಾರೆ. ಶಾಸ್ತ್ರಗಳಲ್ಲಿ ಈ ಎಲ್ಲ ಮಾತುಗಳನ್ನು ಕೇಳಿಯೇ ಇಲ್ಲ. ಇಷ್ಟು ಸಮಯ ಯಾವ ಭಕ್ತಿ ಮಾಡಿದ್ದಾರೆ ಅದು ಸೆಳೆಯುತ್ತದೆ. ಆದ್ದರಿಂದ ಬೇಗ ಅರ್ಥ ಮಾಡಿಕೊಳ್ಳುವುದಿಲ್ಲ. ಕೆಲವರಂತೂ ಅಂತಹ ಪತಂಗಗಳು ಸಹ ಬರುತ್ತಾರೆ, ಹೇಳ್ತಾರೆ, ಬಾಬಾ ನಾವಂತೂ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ, ಇಂತಹ ತಂದೆ ಸಿಕ್ಕಿದ್ದಾರೆ, ನಾವು ಬಿಡಲು ಹೇಗೆ ಸಾಧ್ಯ? ಎಲ್ಲವನ್ನು ಅರ್ಪಣೆ ಮಾಡುವ ಉಮಂಗ ಉತ್ಸಾಹ ಬರುತ್ತೆ. ಗೀತೆ: ದೂರ ದೇಶದಲ್ಲಿರುವಂತಹ ತಂದೆ ಪರದೇಶದಲ್ಲಿ ಬಂದಿದ್ದಾರೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ, ನಾವು ಪ್ರಯಾಣಿಕರಾಗಿದ್ದೇವೆ. ಇದು ನಮ್ಮ ದೇಶವಲ್ಲ, ಇದು ಬೇಹದ್ದಿನ ನಾಟಕ, ಬಹಳ ದೊಡ್ಡ ಮಂಟಪವಾಗಿದೆ. ಎಷ್ಟು ದೊಡ್ಡ ದೊಡ್ಡ ದೀಪಗಳು ಬತ್ತಿಗಳಿವೆ, ಸೂರ್ಯ ಚಂದ್ರ ಇದೆಲ್ಲ ಸದಾ ಬೆಳಗುತ್ತಿರತ್ತೆ. ಆತ್ಮನಿಗೆ ಗೊತ್ತಿದೆ ನಾವೆಲ್ಲರೂ ಸಹ ಪಾತ್ರಧಾರಿಗಳಾಗಿದ್ದೇವೆ ಮತ್ತು ನಂಬರ್ ವಾರಾಗಿ ತಮ್ಮ ಪಾತ್ರದ ಅನುಸಾರವಾಗಿ ಪೂರ್ಣ ಸಮಯಕ್ಕೆ ಬರುತ್ತಾರೆ ಆತ್ಮರು ಪಾತ್ರವನ್ನು ಅಭಿನಯಿಸಲು. ಮೊಟ್ಟ ಮೊದಲು ತಾವು ವಾಪಸ್ ಮನೆಗೆ ಹೋಗಿ ನಂತರ ಇಲ್ಲಿ ಬರುತ್ತೀರಾ. ಇದನ್ನು ಒಳ್ಳೆಯ ರೀತಿ ತಿಳಿದುಕೊಂಡು ಧಾರಣೆ ಮಾಡಿಕೊಳ್ಳುವಂತಹ ಮಾತುಗಳಾಗಿವೆ. ನಾಟಕದ ಪಾತ್ರಧಾರಿಗಳಿರುತ್ತಾರೆ. ಪರಸ್ಪರದಲ್ಲಿ ಅನ್ಯರ ಪಾತ್ರವನ್ನು ತಿಳಿದುಕೊಂಡಿಲ್ಲವೆಂದರೆ ಅವರಿಗೇನು ಹೇಳುವುದು? ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದರಿಂದ ತಾವೀ ರೀತಿ ತಯಾರಾಗುತ್ತೀರಾ. ಇದಂತೂ ವಿದ್ಯಾಭ್ಯಾಸವಾಗಿದೆ, ಎಲ್ಲದಕ್ಕಿಂತ ಭಿನ್ನವಾಗಿದೆ. ತಂದೆ ಬೀಜ ರೂಪವಾಗಿದ್ದಾರೆ, ಜ್ಞಾನಪೂರ್ಣರಾಗಿದ್ದಾರೆ. ಹೇಗೆ ಆ ಕಾಮನ್ ಬೀಜಗಳಿರತ್ತೆ ಮತ್ತೆ ವೃಕ್ಷ ಆಗತ್ತೆ, ಅದನ್ನು ಎಲ್ಲರೂ ತಿಳ್ಕೊಳ್ತಾರೆ. ಮೊಟ್ಟ ಮೊದಲು ಚಿಕ್ಕ ಚಿಕ್ಕ ಎಲೆಗಳು ಬರುತ್ತೆ, ನಂತರ ದೊಡ್ಡದಾಗುತ್ತಾ ಆಗುತ್ತಾ ದೊಡ್ಡ ವೃಕ್ಷವೇ ವೃದ್ಧಿಯಾಗತ್ತೆ. ಎಷ್ಟು ಸಮಯ ಇಡ್ಸತ್ತೆ? ತಮ್ಮ ಬುದ್ಧಿಯಲ್ಲಿ ಈ ಜ್ಞಾನವಿದೆ. ತಂದೆಯಂತೂ ಒಂದೇ ಬಾರಿ ಬರುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಇದು ಅನಾದಿ ಅವಿನಾಶಿ ಡ್ರಾಮಾ ಆಗಿದೆ.
ತಂದೆಯಾಗಿದ್ದಾರೆ ಸ್ವರ್ಗದ ರಚಯಿತ, ಹೆವೆನ್ಲಿ ಗಾಡ್ ಫಾದರ್. ಸ್ವರ್ಗ ಸ್ಥಾಪನೆ ಮಾಡುವಂತಹ ತಂದೆ ಇಲ್ಲಿ ಬರಬೇಕಾಗುವುದು. ಗಾಯನವೂ ಇದೆ. ದೂರ ದೇಶದಲ್ಲಿ ಇರುವಂತಹ ತಂದೆ ಪರದೇಶದಲ್ಲಿ ಬಂದರು. ಇದು ರಾವಣ ರಾಜ್ಯ, ಪರದೇಶವಾಗಿದೆ. ರಾವಣ ರಾಜ್ಯದಲ್ಲಿ ರಾಮ ಬರಬೇಕಾಗುವುದು. ತಮ್ಮ ಬುದ್ಧಿಯಲ್ಲಿ ಈ ಜ್ಞಾನವಿದೆ ಅಂದಾಗ ತಂದೆ ತಿಳಿಸುತ್ತಾರೆ, ಆತ್ಮರಿಗೆ ತಾವೆಲ್ಲರೂ ಸಹ ಪ್ರಯಾಣಿಕರಾಗಿದ್ದೀರಾ, ಒಟ್ಟಾಗಿ ಎಲ್ಲರೂ ಪಾತ್ರವನ್ನು ಅಭಿನಯಿಸಲು ಬರುವುದಿಲ್ಲ. ತಮಗೆ ಗೊತ್ತಿದೆ, ಎಲ್ಲರಿಗಿಂತ ಮೊದಲು ದೇವತೆಗಳು ಬರುತ್ತಾರೆ. ಆ ಸಮಯದಲ್ಲಿ ಯಾರೂ ಇರುವುದಿಲ್ಲ, ಬಹಳ ಕಡಿಮೆ ಜನ ಇರುತ್ತಾರೆ. ನಂತರ ವೃದ್ಧಿ ಆಗುತ್ತಾ ಹೋಗುವುದು. ತಾವಾತ್ಮರೆಲ್ಲರೂ ಸಹ ಶರೀರ ಬಿಟ್ಟು ಪರಮಧಾಮಕ್ಕೆ ಬರುತ್ತೀರಾ. ಇದನ್ನು ತಂದೆಯೇ ತಿಳಿಸುತ್ತಿದ್ದಾರೆ. ತಾವಾತ್ಮರಿಗೆ ಈಗ ಜ್ಞಾನ ಸಿಕ್ಕಿದೆ. ನಾವು ಬೀಜ ಮತ್ತು ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ಬೀಜ ಮೇಲೆ, ವೃಕ್ಷ ಕೆಳಗೆ ಹರಡಿದೆ. ಆತ್ಮರೆಲ್ಲ ಕೆಳಗಿದ್ದೇವೆ, ತಂದೆ ಮೇಲೆ ಇದ್ದಾರೆ. ಈಗ ವೃಕ್ಷ ಪೂರ್ತಿ ಜಡ ಜಡೀಭೂತವಾಗಿದೆ. ತಾವು ಮಕ್ಕಳು ಈ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿದ್ದೀರಾ. ಮೊದಲು ಋಷಿ ಮುನಿಗಳನ್ನ ಕೇಳಲಾಗುತ್ತಿತ್ತು, ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನ ತಿಳಿದುಕೊಂಡಿದ್ದೀರಾ ಎಂದು. ಆಗ ಅವರು ಹೇಳುತ್ತಿದ್ದರು ಗೊತ್ತಿಲ್ಲ ಗೊತ್ತಿಲ್ಲ ಎಂದು. ಯಾವಾಗ ಅವರೇ ತಿಳಿದುಕೊಂಡಿಲ್ಲ ಅಂದಾಗ ಪರಂಪರೆಯಿಂದ ಹೇಗೆ ನಡೆಯುತ್ತದೆ? ಈ ಎಲ್ಲ ಮಾತುಗಳನ್ನು ಒಳ್ಳೆಯ ರೀತಿ ತಿಳಿದುಕೊಂಡು ಧಾರಣೆ ಮಾಡಿಕೊಳ್ಳಬೇಕು, ಮರೆಯಬಾರದು. ವಿದ್ಯಾಭ್ಯಾಸವನ್ನು ಓದಲೇಬೇಕಾಗಿದೆ. ವಿದ್ಯಾಭ್ಯಾಸ ಮತ್ತು ಯೋಗ ಬಲದಿಂದಲೇ ತಾವು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ. ತಂದೆಯ ವಿನಃ ಮತ್ಯಾರೂ ಸಹ ಪವಿತ್ರರನ್ನಾಗಿ ಮಾಡಲಾಗುವುದಿಲ್ಲ. ವಿನಾಶಿ ಧನವನ್ನ ದಾನ ಮಾಡುತ್ತಾರೆ ಅಂದಾಗ ಒಳ್ಳೆಯ ರಾಜಾಯಿ ಮನೆತನದಲ್ಲಿ ಒಳ್ಳೆಯ ಕುಲದಲ್ಲಿ ಜನ್ಮ ಪಡೆಯುತ್ತಾರೆ. ತಾವು ಮಕ್ಕಳಿಗೆ ಬಹಳ ದೊಡ್ಡ ಮನೆಯಲ್ಲಿ ಜನ್ಮ ಸಿಗುವುದು. ಹೊಸ ಪ್ರಪಂಚವಂತೂ ಬಹಳ ಚಿಕ್ಕದಿರತ್ತೆ. ಸತ್ಯಯುಗದಲ್ಲಿ ದೇವತೆಗಳದು ಹೇಗೆ ಒಂದು ಹಳ್ಳಿಯಷ್ಟು ಇರತ್ತೆ. ಶುರುವಿನಲ್ಲಿ ಬಾಂಬೆ ಎಷ್ಟು ಚಿಕ್ಕದಾಗಿತ್ತು, ಈಗ ನೋಡಿ ಎಷ್ಟು ವೃದ್ಧಿಯಾಗಿದೆ. ಆತ್ಮರೆಲ್ಲರೂ ತಮ್ಮ ಪಾತ್ರವನ್ನ ಅಭಿನಯಿಸುತ್ತಾರೆ. ಎಲ್ಲರೂ ಪ್ರಯಾಣಿಕರಾಗಿದ್ದೇವೆ. ತಾವು ಸಹ ಒಂದೇ ಬಾರಿ ಬರುತ್ತೀರ, ನಂತರ ಪುನರ್ಜನ್ಮವನ್ನ ಪಡೆಯುತ್ತಾ ಪಾತ್ರವನ್ನು ಅಭಿನಯಿಸುತ್ತಾ ಬರುತ್ತೀರಾ. ಈಗ ತಾವು ಅಮರ ಲೋಕದಲ್ಲಿ ಹೋಗಲು ಅಮರ ಕಥೆಯನ್ನ ಕೇಳುತ್ತಿದ್ದೀರಾ. ಇದರಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುತ್ತೀರಾ. ಇಪ್ಪತ್ತೊಂದು ಮನೆತನಗಳೆಂದು ಸಹ ಹೇಳಬಹುದಾಗಿದೆ.
ಒಂದು ಮನೆತನ ಅಂದರೆ ಪೂರ್ತಿ ವೃದ್ಧಾವಸ್ಥೆಯ ತನಕ. ನಂತರ ಅನ್ಯ ಶರೀರವನ್ನು ತಮ್ಮಷ್ಟಕ್ಕೆ ತಾವೇ ತೆಗೆದುಕೊಳ್ಳುತ್ತೀರಾ. ಅಕಾಲ ಮೃತ್ಯು ಅಲ್ಲಿ ಆಗುವುದಿಲ್ಲ. ಅದಾಗಿದೆ ಅಮರಲೋಕ. ಮೃತ್ಯುವಿನ ಹೆಸರು ಇರುವುದಿಲ್ಲ, ಅಚಾನಕ್ಕಾಗಿ ಮೃತ್ಯು ಆಗುವುದಿಲ್ಲ. ತಾವು ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೀರಾ. ದುಃಖದ ಮ ಯಾವುದೇ ಮಾತಿರುವುದಿಲ್ಲ. ಸರ್ಪಕ್ಕೆ ದುಃಖ ಆಗುತ್ತೆ ಏನು? ಮತ್ತಷ್ಟು ಖುಷಿ ಆಗುತ್ತೆ. ಈಗ ನಿಮಗೆ ಆತ್ಮನ ಜ್ಞಾನ ಸಿಕ್ಕಿದೆ. ಆತ್ಮವೇ ಎಲ್ಲವನ್ನ ಮಾಡುತ್ತೆ. ಆತ್ಮನಲ್ಲಿಯೇ ಬುದ್ಧಿ ಇದೆ. ಶರೀರವಂತೂ ಬಿಲ್ಕುಲ್ ಭಿನ್ನವಾಗಿದೆ. ಆತ್ಮ ಇಲ್ಲ ಅಂದರೆ ಶರೀರ ನಡೆಯುವುದಿಲ್ಲ. ಹೇಗೆ ಶರೀರ ತಯಾರಾಗತ್ತೆ, ಆತ್ಮ ಹೇಗೆ ಪ್ರವೇಶ ಮಾಡುತ್ತೆ, ಪ್ರತಿಯೊಂದು ಸಹ ವಂಡರ್ಫುಲ್ ಆಗಿದೆ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮ ಸ್ವರ್ಗವಂತೂ ವಂಡರ್ಫುಲ್ ಪ್ರಪಂಚವಾಗಿದೆ. ರಾವಣ ರಾಜ್ಯದಲ್ಲಿ ಏಳು ವಂಡರ್ಸನ್ನು ತೋರಿಸ್ತಾರೆ. ರಾಮರಾಜ್ಯದಲ್ಲಿ ತಂದೆಯ ಒಂದೇ ವಂಡರ್ ಆಗಿದೆ ಸ್ವರ್ಗ. ಅದು ಅರ್ಧ ಕಲ್ಪಕ್ಕಾಗಿ ಕಾಯಮಾಗಿ ಇರುತ್ತೆ. ಮನುಷ್ಯರು ನೋಡಲಾಗುವುದಿಲ್ಲ. ಆದರೂ ಸಹ ಎಲ್ಲರ ಮುಖದಿಂದ ಸ್ವರ್ಗ ಎಂಬ ಹಸ್ ಹೆಸರು ಅವಶ್ಯವಾಗಿ ಬರುತ್ತೆ. ಈಗ ತಾವು ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಾ. ಕೆಲವರಿಗೆ ಸಾಕ್ಷಾತ್ಕಾರವೂ ಆಗತ್ತೆ. ಬ್ರಹ್ಮ ಬಾಬರವರಿಗೂ ಕೂಡ ವಿನಾಶದ ಸಾಕ್ಷಾತ್ಕಾರವಾಗಿತ್ತು. ತಮ್ಮ ರಾಜಧಾನಿಯನ್ನು ನೋಡಿದ್ದರು. ಅರ್ಜುನನಿಗೂ ಸಹ ಸಾಕ್ಷಾತ್ಕಾರವಾಯಿತೆಂದು ಹೇಳುತ್ತಾರೆ. ಈಗ ಇದಾಗಿದೆ ಗೀತಾ ಎಪಿಸೋಡು. ಬಾಬಾ ಹೇಳುತ್ತಾರೆ, ಮಕ್ಕಳೇ, ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ನಾನು ಬಂದು ತಾವು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತೇನೆ, ಅಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತೇನೆ. ಪ್ರಪಂಚದಲ್ಲಿ ಈ ಮಾತುಗಳನ್ನು ಯಾರೂ ತಿಳಿದುಕೊಂಡಿಲ್ಲ. ತಾವು ಬಹಳ ಮೋಜಿನಿಂದ ಇರುತ್ತೀರಾ. ಇಲ್ಲಿ ಮನುಷ್ಯರು ಶರೀರ ಬಿಟ್ಟರೆ ದೀಪವನ್ನು ಬೆಳಗಿಸುತ್ತಾರೆ, ಆತ್ಮನಿಗೆ ಅಂಧಕಾರವಾಗಬಾರದೆಂದು. ಸತ್ಯಯುಗದಲ್ಲಿ ಅಂತಹ ಮಾತು ಇರುವುದಿಲ್ಲ. ಸತ್ಯಯುಗದಲ್ಲಿ ಎಲ್ಲ ಆತ್ಮರ ದೀಪ ಬೆಳಗಿರತ್ತೆ, ಮನೆ ಮನೆಯಲ್ಲಿ ಪ್ರಕಾಶವಿರುತ್ತೆ. ಇಲ್ಲಿ ಮತ್ತೆ ಮನುಷ್ಯರು ಮನೆ ಮನೆಯಲ್ಲಿ ದೀಪಗಳನ್ನು ಬೆಳಗಿಸುತ್ತಾರೆ. ತಂದೆ ಹೇಳುತ್ತಾರೆ, ಈ ಎಲ್ಲ ಮಾತುಗಳನ್ನು ಒಳ್ಳೆಯ ರೀತಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಮತ್ತು ರಾಜಧಾನಿಯನ್ನು ನೆನಪು ಮಾಡುತ್ತಾ ಇರಿ. ತಮಗೆ ಗೊತ್ತಿದೆ, ಇಷ್ಟು ಸಮಯ ನಾವು ರಾಜ್ಯವನ್ನು ಮಾಡಿದೆವು. ಏನು ಬಹಳ ಸಮಯದಿಂದ ಅಗಲಿ ಹೋಗಿರುವಂತಹ ಮಕ್ಕಳಿದ್ದಾರೆ, ಅಂತಹ ಮಕ್ಕಳ ಜೊತೆಯಲ್ಲಿ ತಂದೆ ಮಾತನಾಡುತ್ತಾರೆ, ಓದಿಸುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಈ ಸಮಯದ ಮಾತುಗಳ ಹಬ್ಬವನ್ನೇ ಆಚರಿಸಲಾಗುವುದು.
ಶಿವ ಜಯಂತಿ ಭಾರತದಲ್ಲಿಯೇ ಆಚರಿಸಲಾಗುವುದು. ಶಿವ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಆ ತಂದೆ ಹೇಗೆ ಭಾರತದಲ್ಲಿ ಬರುತ್ತಾರೆ ಎಂಬುದನ್ನು ಸ್ವಯಂ ತಂದೆಯೇ ತಿಳಿಸುತ್ತಾರೆ. ನಾನು ಪ್ರಕೃತಿಯ ಆಧಾರವನ್ನು ಪಡೆದು ಬರಬೇಕಾಗುವುದು, ಆಗಲೇ ಮಾತನಾಡುತ್ತೇನೆ. ಇಲ್ಲವೆಂದರೆ ಮಕ್ಕಳಿಗೆ ಜ್ಞಾನ ಶೃಂಗಾರ ಹೇಗೆ ಮಾಡಿಸುವುದು? ಈಗ ತಮ್ಮ ಶೃಂಗಾರವಾಗುತ್ತಿದೆ. ತಾವು ಪುನಃ ಅನ್ಯರಿಗೆ ಮಾಡಿಸಬೇಕು, ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲು. ಇದಾಗಿದೆ ಬಹಳ ಸಹಜ. ಆದರೆ ಮನುಷ್ಯರ ಬುದ್ಧಿ ಈ ರೀತಿ ಡಲ್ ಆಗಿದೆ, ಏನನ್ನು ತಿಳಿದುಕೊಳ್ಳುವುದಿಲ್ಲ, ಟೈಮ್ ತಗೊಳ್ತಾರೆ. ತಾವು ಪ್ರದರ್ಶನಿಯಲ್ಲಿ ಎಲ್ಲ ಮಾತುಗಳನ್ನು ತಿಳಿಸುತ್ತೀರಾ. ಯಾರೆಲ್ಲ ಬರುತ್ತಾರೆ, ಹೇಗೆ ತಿಳಿದುಕೊಳ್ಳುತ್ತಾರೆ, ಇದೆಲ್ಲವೂ ಕೂಡ ಡ್ರಾಮಾ. ಚಿಂತೆಯ ಮಾತೇ ಇಲ್ಲ. ಮಕ್ಕಳು ಹೇಳುತ್ತಾರೆ, ಬಾಬಾ ತುಂಬ ತಲೆ ಕೆಡಿಸ್ಕೊಳ್ತೇವೆ, ಸರ್ವಿಸ್ ಮಾಡ್ತೇವೆ, ಆದರೆ ಕೋಟಿಯಲ್ಲೂ ಕೆಲವರಷ್ಟೇ ಉಳ್ಕೊಳ್ತಾರೆ ಅಂದ್ಬಿಟ್ಟು. ಬಾಬಾ ಹೇಳ್ತಾರೆ ಅದಾಗತ್ತೆ ಆ ರೀತಿ. ತಾವು ಹೇಳ್ತೀರಾ ಪರಮಾತ್ಮ ಬಿಂದುವಾಗಿದ್ದಾರೆ ಎಂದು. ಶಾಸ್ತ್ರಗಳಲ್ಲಿ ಆ ರೀತಿ ಬರೆದಿಲ್ಲ, ಅದಕ್ಕಾಗಿ ತಬ್ಬಿಬ್ಬಾಗುತ್ತಾರೆ. ತಾವು ಸಹ ಮೊದಲು ಒಪ್ಪಿಕೊಳ್ಳುತ್ತಿರಲಿಲ್ಲ. ಕೆಲವರಿಗಂತೂ ಎರಡು ವರ್ಷನೂ ಎಡಿಸ್ತು ತಿಳ್ಕೊಳ್ಳೋದ್ರಲ್ಲಿ. ಕೆಲವರು ಬಿಟ್ಟು ಹೋಗ್ತಾರೆ, ಮತ್ತೆ ಬರ್ತಾರೆ. ಇಷ್ಟು ಸಹಜವಾಗಿ ಭಕ್ತಿ ಬಿಟ್ಟು ಹೋಗುವುದಿಲ್ಲ. ಅವರು ತಮ್ಮ ಕಡೆ ಸೆಳೆಯುತ್ತಾರೆ, ಅಂದರೆ ಭಕ್ತಿ ತನ್ನ ಕಡೆ ಸೆಳೆಯುತ್ತೆ. ಇದು ಸಹ ಡ್ರಾಮಾದಲ್ಲಿ ಪಾತ್ರವಿದೆ. ನೀವು ಬ್ರಾಹ್ಮಣರ ಹೊರತು ಮತ್ತಾರೂ ಕೂಡ ಇದನ್ನು ತಿಳಿದುಕೊಳ್ಳುವುದಿಲ್ಲ. ವಿರಾಟ ರೂಪದ ಅರ್ಥವನ್ನು ಸಹ ತಿಳಿದುಕೊಂಡಿದ್ದೀರಾ. ಇದಾಗಿದೆ ನಿಮ್ಮ ಬಾಜೋಲಿ. ತಾವು ಚಕ್ರವನ್ನು ಸುತ್ತುತ್ತೀರಾ. ಇದಕ್ಕೆ ವಿರಾಟ ನಾಟಕ ಎಂದು ಹೇಳಲಾಗುವುದು. ಇದರ ಜ್ಞಾನ ತಮಗಿದೆ. ಆ ಕಾಲೇಜುಗಳಲ್ಲಿ ಏನೆಲ್ಲ ಓದಿಸುತ್ತಿರುತ್ತಾರೆ, ಇಲ್ಲಂತೂ ಆ ಮಾತಿಲ್ಲ. ಸೈನ್ಸು ಸಹ ಬಹಳ ವೃದ್ಧಿಯಾಗುತ್ತಿರುತ್ತದೆ, ಅದರಿಂದ ವಿನಾಶವಾಗುವುದು. ಈಗ ಬಲೆ ತಾವು ತಿಳಿಸುತ್ತೀರಾ, ಆದರೆ ಕೆಲವರಷ್ಟೇ ತಿಳಿದುಕೊಳ್ಳುತ್ತಾರೆ, ಹೇಳುತ್ತಾರೆ ಇದು ಬಹಳ ಒಳ್ಳೆಯ ಮಾತುಗಳೆಂದು. ಇದನ್ನಂತೂ ಪ್ರತಿದಿನ ತಿಳಿಸಬೇಕಾಗುವುದು. ಎಷ್ಟೇ ಕೆಲಸವಿರಬಹುದು, ಆದರೆ ಹೇಳ್ತೀರಾ ನಾವಂತೂ ಬಾಬನಿಂದ ಆಸ್ತಿಯನ್ನ ಅವಶ್ಯವಾಗಿ ಪಡೆದುಕೊಳ್ಳುತ್ತೇವೆ ಎಂದು. ಇದಂತೂ ಅಪಾರವಾಗಿರುವ ಲೆಕ್ಕವಿಲ್ಲದಂತಹ ಸಂಪಾದನೆಯಾಗಿದೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ನನ್ನ ಬುದ್ಧಿಯಲ್ಲಿ ಪೂರ್ತಿ ವೃಕ್ಷದ ಜ್ಞಾನವಿದೆ. ಈಗ ತಮಗೆ ತಿಳಿಸಲಾಗುತ್ತಿದೆ. ತಂದೆ ಏನನ್ನು ತಿಳಿಸುತ್ತಾರೆ ಬಹಳ ಆಕ್ಯುರೇಟ್ ಆಗಿರುತ್ತೆ. ಒಂದು ಸೆಕೆಂಡು ಸಹ ಮತ್ತೊಂದು ಸೆಕೆಂಡಿನ ಜೊತೆ ಹೊಂದುವುದಿಲ್ಲ. ಎಷ್ಟು ಸೂಕ್ಷ್ಮವಾಗಿದೆ. ತಾವು ಎಷ್ಟು ಚಕ್ರ ಸುತ್ತಿದ್ದೀರಾ. ಈ ಡ್ರಾಮಾ ಏನಿನ ರೀತಿಯಲ್ಲಿ ನಡೆಯುತ್ತಿರುತ್ತೆ. ಒಂದೇ ಚಕ್ರಕ್ಕೆ ಐದು ಸಾವಿರ ವರ್ಷ ಇಡಿಸುತ್ತೆ ಒಂದು ಚಕ್ರ ಹಾಕುವುದರಲ್ಲಿ. ಅದರಲ್ಲಿ ಪೂರ್ತಿ ಆಟ ನಡೆಯುತ್ತೆ. ಅದನ್ನು ತಿಳಿದುಕೊಳ್ಳಬೇಕು.
ಅಲ್ಲಿ ಹೋಗ್ತೀವಿ ಫಸ್ಟ್ ಕ್ಲಾಸ್ ಆಗಿ. ಹೇಗೆ ನಿಮ್ಮ ಪದವಿ ಇರುತ್ತೆ ಹಾಗೆ ಫರ್ನಿಚರ್ಸು, ಮನೆ ಎಲ್ಲ ಇರುತ್ತೆ, ತುಂಬ ಆಡಂಬರವಿರುತ್ತೆ. ಖುಷಿಯೂ ಸಹ ಆತ್ಮನಿಗೆ ಆಗತ್ತೆ. ನಾನು ಆತ್ಮ ತೃಪ್ತವಾಗಿದ್ದೀನಿ ಅಂತ ಹೇಳ್ತೀರಾ ಅಲ್ವಾ? ತೃಪ್ತ ಪರಮಾತ್ಮ ಎಂದು ಹೇಳಲಾಗುವುದಿಲ್ಲ. ಹೇಳ್ತಾರೆ ನೀವು ಆತ್ಮ ತೃಪ್ತಿಯಾಗಿದ್ದೀರಾ ಎಂದು. ಹಾ, ಬಾಬಾ ತೃಪ್ತಿಯಾಗಿದ್ದಾರೆ ಅಂದಾಗ ಎಲ್ಲ ಆಟವೂ ಇದೆಲ್ಲ ನಡೀತಾ ಬಂದಿದೆ. ಬಾಬಾ ಏನ್ ತಿಳಿಸ್ಕೊಡ್ತಾರೆ, ಇದು ಕೂಡ ಡ್ರಾಮಾದ ಆಟವಾಗಿದೆ. ಈಗ ತಂದೆ ತಮ್ಮನ್ನ ಪರಿವರ್ತನೆ ಮಾಡ್ತಾ ಇದ್ದಾರೆ, ಆಲ್ಟ್ರೇಷನ್ ಮಾಡುತ್ತಿದ್ದಾರೆ. ತಮ್ಮ ಕಾಯ ಕಲ್ಪವೃಕ್ಷದ ಸಮಾನವಾಗುವುದು. ಅದರ ಹೆಸರೇ ಆಗಿದೆ ಅಮರಲೋಕ ಸತ್ಯಯುಗ. ಆತ್ಮವು ಅಮರ, ಮೃತ್ಯು ಬರುವುದಿಲ್ಲ, ಅಂದ್ರೆ ಅಕಾಲ ಮೃತ್ಯು ಆಗುವುದಿಲ್ಲ. ಬಾಬಾ ತಾವು ಆತ್ಮರ ಜೊತೆ ಮಾತನಾಡುತ್ತಿದ್ದಾರೆ. ಅಕಾಲ ಆತ್ಮ ಯಾವುದು ಈ ಸಿಂಹಾಸನದಲ್ಲಿ ಕುಳಿತಿದೆ ಅದರ ಜೊತೆ ಮಾತನಾಡುತ್ತಾರೆ. ಆತ್ಮ ಕಿವಿಗಳಿಂದ ಕೇಳುತ್ತೆ. ನಾವು ಆತ್ಮರಿಗೆ ತಂದೆ ಓದಿಸಲು ಬಂದಿದ್ದಾರೆ. ತಂದೆಯ ದೃಷ್ಟಿ ಸದಾ ಆತ್ಮರ ಮೇಲೆಯೇ ಇರುವುದು. ತಮಗೂ ಸಹ ತಂದೆ ತಿಳಿಸುತ್ತಾರೆ, ಸದಾ ಸಹೋದರರೆಂದು ತಿಳಿದುಕೊಳ್ಳಿ, ಆತ್ಮಿಕ ದೃಷ್ಟಿಯನ್ನು ಇಟ್ಟುಕೊಳ್ಳಿ. ಸಹೋದರರ ಜೊತೆ ನಾವು ಮಾತನಾಡುತ್ತಿದ್ದೇವೆ, ಆಗ ಕ್ರಿಮಿನಲ್ ದೃಷ್ಟಿ, ವಿಕಾರಿ ದೃಷ್ಟಿ ಬರುವುದಿಲ್ಲ. ಈ ಅಭ್ಯಾಸ ಬಹಳ ಚೆನ್ನಾಗಿ ಮಾಡಬೇಕು. ನಾವು ಆತ್ಮ ಆಗಿದ್ದೇವೆ, ನಾವಿಷ್ಟು ಜನ್ಮಗಳನ್ನು ಪಡೆದು ಪಾತ್ರವನ್ನು ಅಭಿನಯಿಸಿದ್ದೇವೆ, ನಾವು ಪುಣ್ಯಾತ್ಮಗಳಾಗಿದ್ದೆವು, ನಾವೇ ಪವಿತ್ರ ಆತ್ಮರಾಗಿದ್ದೆವು. ನಂತರ ಚಿನ್ನದಲ್ಲಿ ಅಲಾಯ್ ಮಿಕ್ಸ್ ಆಯಿತು, ವಿಕಾರಗಳ ತುಕ್ಕು ಹಿಡಿಯಿತು. ಯಾರೆಲ್ಲ ಆತ್ಮರು ಅಂತಿಮದಲ್ಲಿ ಬರುತ್ತಾರೆ ಅವರಿಗೆ ಏನು ಹೇಳುವುದು? ಸ್ವಲ್ಪ ಪರ್ಸೆಂಟ್ ಚಿನ್ನದ ಸಮಾನ ಇರ್ತಾರೆ ಅಷ್ಟೇ. ಭಲೆ ಪವಿತ್ರವಾಗಿರ್ತಾರೆ, ಆದರೆ ಪವರ್ ಅಂತೂ ಕಡಿಮೆ ಆಗಿರುತ್ತೆ ಅಲ್ವಾ? ಮನೆಯಿಂದ ಬರಬೇಕಾದ್ರೆ ಪವಿತ್ರವಾಗಿ ಬರ್ತಾರೆ, ಆದರೆ ಶಕ್ತಿ ಅಂತೂ ಕಡಿಮೆ ಆಗುತ್ತೆ ಅಲ್ವಾ? ಒಂದೆರಡು ಜನ್ಮ ಪಡ್ಕೊಳ್ತಾರೆ ಅಷ್ಟೇನೆ. ಅದರಿಂದ ಏನಾಗತ್ತೆ? ಬಾಬಾ ಏನು ಮುರುಳಿಯನ್ನ ನುಡಿಸುತ್ತಾರೆ, ಇದು ಖಜಾನೆಯಾಗಿದೆ. ಎಲ್ಲಿವರೆಗೆ ತಂದೆ ಕೊಡ್ತಿರ್ತಾರೆ ಅಲ್ಲಿವರೆಗೆ ತಾವು ತಂದೆಯನ್ನ ನೆನಪು ಮಾಡುತ್ತಾ ಇರಿ. ನೆನಪಿನಿಂದಲೇ ತಾವು ಆಯುರಾರೋಗ್ಯವಂತರಾಗುತ್ತೀರಾ. ಶಾಂತವಾಗಿ ಕುಳಿತುಕೊಳ್ಳುವುದರಿಂದಲೂ ಬಹಳ ಲಾಭವಿದೆ. ಮನ್ಮನಾಭವ, ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆಯೇ ಪ್ರತಿ ಮಾತಿನ ಅರ್ಥವನ್ನು ತಿಳಿಸಿಕೊಡುತ್ತಾರೆ. ಇಲ್ಲಂತೂ ಅನರ್ಥವಾಗಿದೆ, ಎಲ್ಲದಕ್ಕಿಂತ ದೊಡ್ಡ ಅನರ್ಥವಾಗಿದೆ ಪರಸ್ಪರದಲ್ಲಿ ಕಾಮಕಟಾರಿ ನಡೆಸುವುದು. ಇದರಿಂದ ಆದಿ ಮಧ್ಯ ಅಂತ್ಯದಲ್ಲಿ ದುಃಖವನ್ನೇ ಪಡೆಯುತ್ತಾರೆ. ಎಲ್ಲರಿಗಿಂತ ದೊಡ್ಡ ಹಿಂಸೆ ಇದಾಗಿದೆ. ಆದ್ದರಿಂದ ಇದಕ್ಕೆ ನರಕವೆಂದು ಹೇಳಲಾಗುವುದು. ಸ್ವರ್ಗ ಮತ್ತು ನರಕದ ಅರ್ಥವನ್ನ ಯಾರು ತಿಳಿದುಕೊಂಡಿಲ್ಲ. ಸತ್ಯಯುಗ ಆಗಿದೆ ನಂಬರ್ ಒನ್, ಈ ಕಲಿಯುಗ ಆಗಿದೆ ನಂಬರ್ ಲಾಸ್ಟ್. ನಿಮಗೆ ಗೊತ್ತು, ನಾವು ಈ ವಿಶ್ವನಾಟಕದ ಪಾತ್ರಧಾರಿಗಳಾಗಿದ್ದೇವೆ. ತಾವು ಗೊತ್ತಿಲ್ಲ ಎಂದು ಹೇಳುವುದಿಲ್ಲ.
ಶ್ರೀಮತದಿಂದ ಎಷ್ಟು ಒಳ್ಳೆಯ ಚಿತ್ರಗಳನ್ನು ತಯಾರು ಮಾಡಲಾಗಿದೆ. ಮನುಷ್ಯರು ನೋಡುತ್ತಿದ್ದಂತೆಯೇ ಖುಷಿ ಪಡುತ್ತಾರೆ ಮತ್ತು ಸಹಜವಾಗಿ ತಿಳಿದುಕೊಳ್ಳುತ್ತಾರೆ. ಈ ಚಿತ್ರಗಳನ್ನು ಮಾಡಿಸುವುದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಅಂತಿಮದಲ್ಲಿ ನೀವು ನೆನಪಿನಲ್ಲಿ ಇರುತ್ತೀರಾ. ಸೃಷ್ಟಿ ಚಕ್ರವೂ ಸಹ ಬುದ್ಧಿಯಲ್ಲಿ ಬರುವುದು. ಹೊಸ ಪ್ರಪಂಚ ಯಾರು ತಯಾರು ಮಾಡುತ್ತಾರೆ? ಹಳೆಯ ಪ್ರಪಂಚವನ್ನು ಯಾರು ತಯಾರು ಮಾಡುತ್ತಾರೆ? ಇದೆಲ್ಲವನ್ನು ತಾವೇ ತಿಳಿದುಕೊಂಡಿದ್ದೀರಾ. ಸತೋ ರಜೋ ತಮೋನಲ್ಲಿ ಎಲ್ಲರೂ ಬರಲೇಬೇಕಾಗಿದೆ. ಈಗ ಕಲಿಯುಗ ಇದೆ, ಇದು ಯಾರಿಗೂ ಗೊತ್ತಿಲ್ಲ. ತಂದೆ ಬಂದು ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಇದು ಯಾರ ವಿಚಾರದಲ್ಲಿಯೂ ಬರುವುದಿಲ್ಲ. ತಮಗಂತೂ ಈಗ ಪೂರ್ತಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ. ರಚಯಿತ ತಂದೆ ಇವರಲ್ಲಿ ಕುಳಿತು ತಿಳಿಸುತ್ತಾರೆ, ನಾನು ನೀವು ಆತ್ಮರಿಗೆ ತಂದೆಯಾಗಿದ್ದೇನೆ, ಬೇಹದ್ದಿನ ಶಿಕ್ಷಕ ಆಗಿದ್ದೇನೆ. ಇದು ಸಂಗಮ ಯುಗ, ಪುರುಷೋತ್ತಮ ಯುಗವಾಗಿದೆ. ಸತ್ಯಯುಗ ಮತ್ತು ಕಲಿಯುಗಕ್ಕೆ ಪುರುಷೋತ್ತಮ ಎಂದು ಹೇಳಲಾಗುವುದಿಲ್ಲ. ಸಂಗಮ ಯುಗದಲ್ಲಿಯೇ ತಾವು ಪುರುಷೋತ್ತಮರಾಗುತ್ತೀರಾ. ತಂದೆ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ದಿನ ಪ್ರತಿದಿನ ತಾವು ಮಕ್ಕಳು ತಿಳಿಸುವುದರಲ್ಲಿ ಬಹಳ ಸಹಜವಾಗುತ್ತೆ. ವೃಕ್ಷ ವೃದ್ಧಿಯಾಗುತ್ತಾ ಇರುವುದು. ಬಹಳಷ್ಟು ಪತಂಗಗಳು ಪರಮಜ್ಯೋತಿಗೆ ಆಕರ್ಷಿತರಾಗಿ ಬರುತ್ತಾರೆ ಬಲಿಹಾರಿ ಆಗಲು. ಇಂತಹ ತಂದೆಯನ್ನು ಯಾರು ತಾನೇ ಬಿಡುತ್ತಾರೆ? ಹೇಳ್ತಾರೆ, ಬಾಬಾ ನಾವಂತೂ ನಿಮ್ಮ ಹತ್ರ ಬಂದು ಕೂತ್ಕೊಂಡು ಬಿಡ್ತೇವೆ ಎಂದು, ಇದೆಲ್ಲ ನಿಮ್ಮದು ಎಂದು. ಇಂತಹ ಶ್ರೇಷ್ಠ ತಂದೆಯನ್ನು ಏಕೆ ಬಿಡಬೇಕು? ಅನೇಕರಲ್ಲಿ ಬಹಳ ಜೋಶ್ ಬರುತ್ತೆ. ಬಾಬರವರಿಂದ ವಿಶ್ವದ ರಾಜ್ಯ ಭಾಗ್ಯ ಸಿಗತ್ತೆ ಅಂದಾಗ ಯಾಕೆ ಬಿಟ್ಟು ಹೋಗಬೇಕು? ಇಲ್ಲಂತೂ ನಾವು ಸ್ವರ್ಗದಲ್ಲಿ ಕುಳಿತಿದ್ದೇವೆ, ಇಲ್ಲಿ ಯಾವುದೇ ಮೃತ್ಯು ಬರಲು ಸಾಧ್ಯವಿಲ್ಲ. ಆದರೆ ತಂದೆಯ ಶ್ರೀಮತವಂತೂ ತೆಗೆದುಕೊಳ್ಳಬೇಕು. ಬಾಬಾ ಹೇಳ್ತಾರೆ, ಈ ರೀತಿ ಮಾಡಬಾರ್ದು. ಉಮಂಗ ಬಂದು ಬಿಡ್ತು, ಎಲ್ಲರೂ ಬಂದು ಇಲ್ಲಿ ಕೂತ್ಕೊಂಡ್ಬಿಡ್ತೀವಿ ಅಲ್ಲ. ಡ್ರಾಮಾದಲ್ಲೇ ಆ ರೀತಿ ಇಲ್ಲ. ಎಲ್ಲ ಬಿಟ್ಟು ಇಲ್ಲಿ ಕೂತ್ಕೊಳ್ಳೋದು ಡ್ರಾಮಾದಲ್ಲಿಲ್ಲ. ಜೋಶ್ ಬರುತ್ತೆ, ಯಾಕೆಂದರೆ ಗೊತ್ತಿದೆ ಇದೆಲ್ಲ ಸಮಾಪ್ತಿ ಆಗಲಿದೆ ಎಂದು. ಯಾರ ಪಾತ್ರ ಇರುತ್ತೆ ಅವರು ಕೇಳುತ್ತಿರುತ್ತಾರೆ. ತಂದೆ ಹೇಳುತ್ತಾರೆ, ನೀವು ಎಲ್ ಎಲ್ ಬಿ ಮಾಡ್ತೀರಾ, I C S ಓದ್ತೀರಾ, ಸೊ ಅದರಿಂದ ಏನು ಸಿಗತ್ತೆ? ನಾಳೆ ಶರೀರ ಅಂತೂ ಬಿಡಲೇಬೇಕು, ಮತ್ತೇನು ಸಿಗತ್ತೆ? ಏನೂ ಸಿಗೋದಿಲ್ಲ. ಅದಾಗಿದೆ ವಿನಾಶಿ ವಿದ್ಯಾಭ್ಯಾಸ, ಇದಾಗಿದೆ ಅವಿನಾಶಿ ವಿದ್ಯಾಭ್ಯಾಸ. ಅವಿನಾಶಿ ತಂದೆ ಓದಿಸುತ್ತಿದ್ದಾರೆ. ಸಮಯವಂತೂ ಬಹಳ ಕಡಿಮೆ ಇದೆ. ತಮೋ ಪ್ರಧಾನರಿಂದ ಪ್ರಧಾನರು ಈ ಜನ್ಮದಲ್ಲಿಯೇ ಆಗಬೇಕು. ಅದಂತೂ ನೆನಪಿನಿಂದಲೇ ಸಾಧ್ಯ. ಬೇರೆ ಎಲ್ಲ ದೇಹದ ಧರ್ಮಗಳನ್ನು ಬಿಟ್ಟು ನನ್ನನ್ನು ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ಶರೀರದ ಮೇಲೆ ಭರವಸೆ ಇಲ್ಲ. ವಿದ್ಯಾಭ್ಯಾಸ ಮಾಡುತ್ತಾ ಮಾಡುತ್ತಾ ಶರೀರ ಬಿಡುತ್ತಾರೆ. ತಂದೆಯ ಕೆಲಸವಾಗಿದೆ ತಿಳಿಸುವಂತಹದ್ದು. ಆ ವಿದ್ಯಾಭ್ಯಾಸದಲ್ಲಿ ಏನು ಸಂಪಾದನೆ ಇದೆ, ಈ ವಿದ್ಯಾಭ್ಯಾಸದಲ್ಲಿ ಯಾವ ಸಂಪಾದನೆ ಇದೆ, ಇದು ನಿಮಗೆ ಗೊತ್ತಿದೆ. ಶಿವ ತಂದೆಯ ಭಂಡಾರ ಸದಾ ಭರ್ಪೂರ್ ಸಂಪನ್ನವಾಗಿರುತ್ತೆ. ಇಷ್ಟೆಲ್ಲ ಮಕ್ಕಳು ಪಾಲನೆಯನ್ನ ಪಡೆಯುತ್ತಿರುತ್ತೀರಾ, ಚಿಂತೆಯ ಮಾತೇ ಇಲ್ಲ. ಯಾರೂ ಹಸಿವಿನಿಂದ ಸಾಯುವುದಿಲ್ಲ. ಲೌಕಿಕ ತಂದೆಯೂ ನೋಡುತ್ತಾರೆ, ಮಕ್ಕಳಿಗೆ ಊಟ ಸಿಗಲಿಲ್ಲವೆಂದರೆ ಸ್ವಯಂ ತಿನ್ನುವುದಿಲ್ಲ. ಮಕ್ಕಳ ದುಃಖ ತಂದೆ ಸಹನೆ ಮಾಡಿಕೊಳ್ಳಲಾಗುವುದಿಲ್ಲ. ಮೊದಲು ಮಕ್ಕಳು, ನಂತರ ತಂದೆ. ತಾಯಿ ಎಲ್ಲರಿಗಿಂತ ಲಾಸ್ಟಲ್ಲಿ ಊಟ ಮಾಡ್ತಾರೆ. ಒಣಗಿರೋದು, ಉಳಿದಿರೋದು ಏನಾದರೂ ಉಳಿದಿತ್ತು ಅಂದರೆ ಅದನ್ನು ತಿಂದು ಬಿಡುತ್ತಾರೆ. ನಮ್ಮ ಭಂಡಾರಿಯೂ ಸಹ ಹಾಗೆ ಇದ್ದಾರೆ. ಬಾಬಾ ಮಕ್ಕಳಿಗೆ ತಿನ್ನಿಸ್ತಾರೆ, ಮಕ್ಕಳನ್ನು ಚೆನ್ನಾಗಿಟ್ಕೊಳ್ತಾರೆ, ಮಕ್ಕಳಿಗೆ ಪಾಲನೆ ಕೊಡ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸಹೋದರತ್ವತೆಯ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ನಾವು ಆತ್ಮರಾಗಿದ್ದೇವೆ, ಸಹೋದರರ ಜೊತೆಯಲ್ಲಿ ಮಾತನಾಡುತ್ತಿದ್ದೇವೆ. ಈ ಅಭ್ಯಾಸ ಮಾಡಿ ವಿಕಾರಿ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ತಂದೆ ಯಾವಾಗ ಜ್ಞಾನ ಖಜಾನೆಯನ್ನು ಕೊಡುತ್ತಾರೆ ಆಗ ನೆನಪಿನಲ್ಲಿ ಕುಳಿತು ಬುದ್ಧಿರೂಪಿ ಜೋಳಿಗೆಯಿಂದ ಖಜಾನೆಗಳನ್ನು ತುಂಬಿಸಿಕೊಳ್ಳಬೇಕು. ಶಾಂತವಾಗಿ ಕುಳಿತು ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ವರದಾನ: ಆತ್ಮಿಕ ಮುಗುಳ್ನಗೆಯ ಮೂಲಕ ಮುಖದಿಂದ ಪ್ರಸನ್ನತೆಯ ಹೊಳಪು ತೋರಿಸುವಂತಹ ವಿಶೇಷ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ: ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ ಪ್ರಸನ್ನತೆ. ಪ್ರಸನ್ನತೆ ಅಂದರೆ ಅರ್ಥ ಆತ್ಮಿಕ ಮುಗುಳ್ನಗೆ. ಜೋರ್ ಜೋರಾಗಿ ನಗಬಾರದು, ಆದರೆ ಮುಗುಳ್ನಗೆ. ಬಲೆ ಯಾರೇ ನಿಂದನೆ ಮಾಡುತ್ತಿರಲಿ, ಆದರೂ ಸಹ ನಿಮ್ಮ ಮುಖದಲ್ಲಿ ದುಃಖದ ಅಲೆಗಳು ಬರಬಾರದು. ಸದಾ ಪ್ರಸನ್ನ ಚಿತ್ತರಾಗಿರಬೇಕು. ಈ ರೀತಿಯೂ ಯೋಚಿಸಬಾರದು, ಅವರು ಒಂದು ಗಂಟೆ ಮಾತನಾಡಿದರು, ನಾನು ಕೇವಲ ಒಂದು ಸೆಕೆಂಡ್ ಮಾತನಾಡಿದೆ ಅಷ್ಟೇ. ಈ ರೀತಿ ಯೋಚಿಸಬಾರ್ದು. ಸೆಕೆಂಡಿನ ಮಾತು ಅಥವಾ ಯೋಚನೆ ಮುಖದಲ್ಲಿ ಅಪ್ರಸನ್ನತೆಯನ್ನು ತಂತು ಎಂದರೆ ಫೇಲ್ ಆಗುತ್ತೀರಾ. ಒಂದು ಗಂಟೆ ಸಹನೆ ಮಾಡಿಕೊಂಡ್ರೆ, ಆದರೆ ಬಲೂನಿಂದ ಗಾಳಿ ಹೊರ ಬಂದಂಗಾಯಿತು. ಶ್ರೇಷ್ಠ ಜೀವನದ ಲಕ್ಷ್ಯ ಇರುವಂತಹ ವಿಶೇಷ ಆತ್ಮರು ಈ ರೀತಿ ಬಲೂನ್ ಥರ ಆಗಬಾರ್ದು. ಅಂದರೆ ಬಹಳ ಉಮಂಗದಿಂದ ಇರ್ತೀವಿ, ಮತ್ತೇನೋ ಸ್ವಲ್ಪ ಆಯಿತು ಅಂದರೆ ಒಂಚೂರು ಪಿನ್ ಚುಚ್ಚಿದ್ರೆ ಹೇಗೆ ಬಲೂನಿಂದ ಎಲ್ಲ ಗಾಳಿ ಹೊರಗೆ ಬರುತ್ತೆ, ಆ ರೀತಿ ಆಗಬಾರ್ದು ಅಂತಾರೆ ಬಾಬ್ರೂರು. ಸ್ಲೋಗನ್: ಶೀತಲ ಕಾಯವುಳ್ಳ ಯೋಗಿಗಳು ಸ್ವಯಂ ಶೀತಲರಾಗಿ ಅನ್ಯರಿಗೂ ಶೀತಲ ದೃಷ್ಟಿಯಿಂದ ಸಂಪನ್ನ ಮಾಡುತ್ತಾರೆ. ಅವ್ಯಕ್ತ ಇಶಾರೆ: ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಹೀಗೆ ಸೈನ್ಸ್ನವರು ಮರಳಲ್ಲಿಯೂ ಕೂಡ ಆಹಾರ ಧಾನ್ಯಗಳನ್ನು ಬೆಳೆಸ್ತಾರೆ. ಸೊ ಅದೇ ರೀತಿ ತಾವು ಶಾಂತಿಯ ಮೂಲಕ ಭೂಮಿಯನ್ನ ಪರಿವರ್ತನೆ ಮಾಡಿ. ಇದಕ್ಕಾಗಿ ಶುಭ ಭಾವನಾ ಸಂಪನ್ನರಾಗಿರಿ. ಬ್ರಹ್ಮ ತಂದೆಯನ್ನು ಫಾಲೋ ಮಾಡಿ. ಶಾಂತಿಯ ಶಕ್ತಿಯಿಂದ ಎಂತಹ ಆತ್ಮನ ವೃತ್ತಿ ದೃಷ್ಟಿಯನ್ನು ಪರಿವರ್ತನೆ ಮಾಡಬಹುದು. ಹೇಗೆ ಕ್ರೋಧ ಅಜ್ಞಾನದ ಶಕ್ತಿಯಾಗಿದೆ, ಹಾಗೆ ಜ್ಞಾನದ ಶಕ್ತಿಯಾಗಿದೆ ಶಾಂತಿ, ಸಹನ ಶಕ್ತಿ. ಈಗ ಈ ಗುಣಗಳನ್ನು ತಮ್ಮ ಸಂಸ್ಕಾರ ಮಾಡಿಕೊಳ್ಳಿ. ಆಗ ಡಬಲ್ ಲೈಟ್ ಫರಿಷ್ಠ ಸಹಜವಾಗಿ ಆಗುತ್ತೀರಾ. ಓಂ ಶಾಂತಿ.